ಹಾಯ್, ಯಾರಿದ್ದೀರಾ? ಲೈವಿಗೆ ಜಾಯ್ನ್ ಆಗಿರೋರು ಒಂದು ಲೈಕನ್ನು ಕೊಡಿ. ನಿಮ್ಮ ಚಾನಲ್ ಇದ್ರೆ ಪರಿಚಯ ಮಾಡ್ಕೊಳ್ಳಿ. ಹಾಯ್ ಸಿಸ್ಟರ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ತುಂಬ ದಿನ ಆದಮೇಲೆ ಲೈವ್ ಮಾಡ್ತಾ ಇದ್ದೀನಿ. ಹೇಗೆ ನಡೀತಾ ಇದೆ ನಿಮ್ಮ ಯೂಟ್ಯೂಬ್ ಚಾನಲ್ಲು? ಚೆನ್ನಾಗಿದೆ, ನೀವು ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಸಿಸ್ಟರ್. ಹುಷಾರಿರ್ಲಿಲ್ಲ, ಒನ್ ಮಂತ್ ಸರಿಯಾಗಿ ವಿಡಿಯೋ ಮಾಡಿರಲಿಲ್ಲ. ಸೊ ಸ್ವಲ್ಪ ಡೌನ್ ಆಗಿದೆ ವ್ಯೂಸ್, ಅದೆಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಡೈಲಿ ವೀಡಿಯೋಸ್ ಕನ್ಸಿಸ್ಟೆನ್ಸಿ ಇದ್ದರೆ ಮಾತ್ರ ಅಲ್ವಾ ಯೂಟ್ಯೂಬಲ್ಲಿ ವರ್ಕ್ ಆಗೋದು. ಅದೊಂದು ಸ್ವಲ್ಪ ಬೇಕು, ಇನ್ನೊಂದು ತಿಂಗಳಂತೂ ಬೇಕು. ಹೌದು ಸಿಸ್ಟರ್ಸ್, ತುಂಬ ಕಡಿಮೆ ಆಗಿದೆ. ನಾನು ಒನ್ ಮಂತ್ ಕರೆಕ್ಟಾಗಿ ನಾನು ವೀಡಿಯೋಸ್ ಹಾಕಲಿಲ್ಲ. ಥ್ರೋಟ್ ಇನ್ಫೆಕ್ಷನ್ ಆಗಿ ಪ್ರಾಬ್ಲಮ್ ಆಗಿತ್ತು ನನಗೆ, ಮಾತಾಡೋಕ್ಕಾಗ್ತಿರ್ಲಿಲ್ಲ, ಹಾಗಾಗಿ ಹಾಕಲಿಲ್ಲ. ಸೊ ತುಂಬ ಕಡಿಮೆ ಆಗಿದೆ ವ್ಯೂಸು. ನಿಮಗೆ ಚೆನ್ನಾಗಿ ಬರ್ತಿದೆನಾ? ನಾನು ಯಾರ ಚಾನಲು ನೋಡಲಿಕ್ಕೆ ಆಗಿಲ್ಲ.
ನಿಮ್ಮದು ಕಡಿಮೆ ಇದೆನಾ? ಓಕೆ ಓಕೆ, ನಾನು ನನ್ನ ಮಾತ್ರ ಕಡಿಮೆ ಇದೆ ಅಂದ್ಕೊಂಡಿದ್ದೆ. ಬಟ್ ಕನ್ಸಿಸ್ಟೆನ್ಸಿ ಇದ್ದರೆ ಚೆನ್ನಾಗಿ ಬರುತ್ತೆ ಸಿಸ್ಟರ್ ವ್ಯೂಸು. ಅಂದರೆ ನಾವು ಎಕ್ಸಾಕ್ಟ್ ಟೈಮಿಗೆ ವಿಡಿಯೋ ಹಾಕ್ತೀವಲ್ವ, ಅಂದರೆ ಇವಾಗ ಏಳು ಗಂಟೆ ಅಂದರೆ ಏಳು ಗಂಟೆ, ಅದಕ್ಕಿಂತ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಮುಂದೆ ತೊಗೋಬೇಕು. ಪರವಾಗಿಲ್ಲ, ಚೆನ್ನಾಗಿ ಬರುತ್ತೆ. ತುಂಬ ಜನ ಹೇಳೋದು ನೋಡಿದ್ದೀನಿ, ಒಂದು ಐದು ನಿಮಿಷ ಹತ್ತು ನಿಮಿಷ ಹದಿನೈದು ನಿಮಿಷ ಸ್ವಲ್ಪ ಮುಂದೆ ಟೈಮ್ ಇಡಿ ಅಂತ ಹೇಳ್ತಾರೆ, ಎಕ್ಸಾಕ್ಟ್ ಟೈಮ್ ಇಡಬೇಡಿ ಅಂತ. ಟ್ರೈ ಮಾಡಿ ಒಂದ್ಸಲ. ನಾನು ಟೂ ಮಂತ್ಸಲ್ಲೇ ಒಂದೂವರೆ ಸಾವಿರ ವಾಚ್ ಅವರ್ ಕಂಪ್ಲೀಟ್ ಮಾಡಿದ್ದೆ. ಇನ್ನೊಂದು ಸ್ವಲ್ಪ ಎಫರ್ಟ್ ಹಾಕಿದರೆ ನನ್ನ ಚಾನಲ್ಲು ಅಟ್ಲೀಸ್ಟ್ ಒಂದು ತ್ರೀ ತೌಸಂಡ್ ಆದರೂ ಕಂಪ್ಲೀಟ್ ಆಗ್ತಿತ್ತು. ಒನ್ ಮಂತ್ ಗ್ಯಾಪ್ ಆಗಿ ತುಂಬ ಪ್ರಾಬ್ಲಮ್ ಆಗಿಬಿಡ್ತು. ಮಾಡಿ ಸಿಸ್ಟರ್, ವರ್ಕ್ ಆಗುತ್ತೆ ನೋಡಿ. ಒಂದು ಹತ್ತು ಹದಿನೈದು ನಿಮಿಷ ಮುನ್ ಇನ್ನು ಮುಂದೆ ತೊಗೊಳ್ಳಿ. ಅಂದರೆ ಏಳು ಗಂಟೆಯಿಂದ ಏಳು ಹದಿನೈದು, ಎಂಟು ಗಂಟೆಯಿಂದ ಎಂಟು ಹದಿನೈದು ಈ ಥರ ತೊಗೊಳ್ಳಿ, ವರ್ಕ್ ಆಗುತ್ತೆ. ನಾನು ಲಾಸ್ಟ್ ವೀಕ್ ಒಂದೆರಡು ವೀಡಿಯೋಸಿಗೆ ಸೇಮ್ ಅದೇ ಥರ ಹಾಕಿದ್ದೆ, ಚೆನ್ನಾಗಿ ಬಂದಿದೆ ವ್ಯೂಸ್. ಎಷ್ಟಾಯಿತು ನಿಮ್ಮದು ವಾಚ್ ಅವರು ಮತ್ತು ಸಬ್ಸ್ಕ್ರೈಬರ್ಸ್ ಇನ್ನೇನು ಆಗ್ತಾರೆ, ವಾಚ್ ಅವರ್ದೇ ಮೇನ್ ಇರೋದು ಇದರಲ್ಲಿ. ವಾಚ್ ಅವರ್ ಕಂಪ್ಲೀಟ್ ಮಾಡೋದೇ ಸರ್ಕಸ್ಸು. ಜಯಂತ್ ಹಾಯ್, ಹೇಗಿದ್ದೀರಾ ಬ್ರದರ್? ಚಾನಲ್ ಇದೆನಾ ನಿಮ್ದು? ವಾಚ್ ಅವರ್ ಎಷ್ಟಾದರೆ? ಅಯ್ಯೋ, ವಾಚ್ ಅವರ್ ಎಷ್ಟಾದ್ರೂ ಅಮೌಂಟ್ ಬರಲ್ಲ. ಒಂದು ಸಾವಿರ ಸಬ್ಸ್ಕ್ರೈಬರು ನಾಲ್ಕು ಸಾವಿರ ವಾಚ್ ಅವರ್ ಆದಮೇಲೆ ನಮಗೆ ಮಾನಿಟೈಸೇಷನ್ ಅಂದರೆ ಇವ್ರು ಯೂಟ್ಯೂಬಿಗೆ ಎಲಿಜಿಬಲ್ ಅಂತ ಕೊಡ್ತಾರೆ. ಅಲ್ಲಿಂದ ಏನು ನಮಗೆ ಡಾಲರ್ಸ್ ಕೌಂಟ್ ಆಗುತ್ತಲ್ವ, ಹಂಡ್ರೆಡ್ ಡಾಲರ್ಸ್ ಆದಮೇಲೆ ಬರೋದು ನಮಗೆ. ಇವಾಗೆಲ್ಲ ನಾವು ಮಾನಿಟೈಸೇಷನ್ ಆನ್ ಆಗೋರ್ಗು ನೀವು ಇದೆಲ್ಲ ಏನು ಮಾಡ್ತೀವಲ್ವ, ಸರ್ಕಸ್ ಮಾಡ್ದಂಗೆ ಇದು. ಓಕೆ ಓಕೆ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಾನು ನಿಮಗೆ ನಿಮ್ಮ ಚಾನಲ್ ನೋಡಿಬಿಟ್ಟು ಸಬ್ಸ್ಕ್ರೈಬ್ ಆಗ್ತೀನಿ. ಆರ್ ಎಕ್ಸ್ ಹಂಡ್ರೆಡ್ ಬ್ರದರ್ ಬಂದಿದ್ದಾರೆ, ಹಾಯ್ ಅಂತಿದ್ದಾರೆ. ಹಾಯ್ ಬ್ರದರ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಏನು ರಿಲೇಟೆಡ್ ನಿಮ್ಮ ಚಾನಲ್ ಇರೋದು? ಹಾಗೆ ಲೈವಿಗೆ ಜಾಯ್ನ್ ಆಗಿರೋ ಲೈಕ್ ಕೊಡಿ. ತುಂಬ ಜನ ಹೇಳ್ತಾರೆ ಯೂಟ್ಯೂಬ್ ಮಾಡಿದರೆ ನಾವು ಸಬ್ಸ್ಕ್ರೈಬರ್ ಆದರೆ ಅವ್ರಿಗೆ ಲೈಕ್ ಕೊಟ್ಟರೆ ನಮಗೆ ಅಮೌಂಟ್ ಬಂದ್ಬಿಡುತ್ತೆ ಅಂತ. ಅಷ್ಟೊಂದು ಈಸಿ ಇಲ್ಲ. ಸೊ ಒಂದು ಸಾವಿರ ಸಬ್ಸ್ಕ್ರೈಬರು ನಾಲ್ಕು ಸಾವಿರ ವಾಚ್ ಅವರು ಕಂಪ್ಲೀಟ್ ಆದಮೇಲೆ ನಾವು ಎಲಿಜಿಬಲ್ ಅಂತ ಅಷ್ಟೇ. ಆಗಿದ್ದೀನಿ, ನೀವು ಹಾಕಿ ಖಂಡಿತ ಹಾಕ್ತೀನಿ. ಲೈವ್ ಮುಗಿದು ಒನ್ ಟೂ ಅವರ್ಸ್ ಆದಮೇಲೆ ಹಾಕ್ತೀನಿ ನಾನು.
ಮಾನಿಟೈಸೇಷನ್ ಆದಮೇಲೆ ನಮಗೆ ಏನು ಎಷ್ಟು ವ್ಯೂಸ್ ಬರುತ್ತಲ್ವ ಅದು ಅಲ್ಲಿಂದ ಕೌಂಟ್ ಆಗ್ತಾ ಹೋಗುತ್ತೆ. ಆವಾಗ ಹಂಡ್ರೆಡ್ ಡಾಲರ್ಸ್ ಆದಮೇಲೆ ನಮಗೆ ಅಮೌಂಟ್ ಬರೋದು. ಎಷ್ಟೋ ಜನ ನಮ್ಮ ವಿಡಿಯೋಸ್ ಎಲ್ಲ ನೋಡಿ ನೋಡಿ ಏನೇನೋ ಹೇಳ್ತಾರೆ, ಬಟ್ ಅವ್ರಿಗೇನು ಗೊತ್ತು ಎಷ್ಟು ಕಷ್ಟಪಟ್ಟು ಮಾಡ್ತೀವಿ ಅಂತ. ಕೊಟ್ಟಿದ್ದೀನಿ ಜಯಂತ್ ಅವರೇ. ಯೂಟ್ಯೂಬ್ ಮಾಡಿದವರೆಲ್ಲ ತುಂಬ ಸ್ಟ್ರಗಲ್ ಮಾಡ್ತಾರೆ, ರಿಯಲ್ ಆಗಿ ಮಾಡಿರೋ ನಿಜವಾಗ್ಲೂ ಸ್ಟ್ರಗಲ್ ಮಾಡ್ತಾರೆ. ಕೆಲವೊಬ್ರು ಪೇಯ್ಡ್ ವರ್ಷನಲ್ಲಿ ತೊಗೊತಾರೆ, ಸೊ ಅವ್ರಿಗೇನು ಅದು ಕಷ್ಟ ಅನ್ಸಲ್ಲ. ಬಟ್ ದುಡ್ಡು ಹಾಕಿ ಕಳ್ಕೊಳೋಕು ಎಲ್ಲರಿಗೂ ಭಯ ಅಲ್ವಾ. ಆಮೇಲೆ ದುಡ್ಡು ಹಾಕಿದ್ಮೇಲೆ ಅವರು ಮಾನಿಟೈಸೇಷನ್ ಆಗುತ್ತಾ ಇಲ್ವಾ ಅನ್ನೋ ಗ್ಯಾರಂಟಿ ಇರೋದಿಲ್ಲ. ಸುಮಾರಷ್ಟು ಜನ ಪೇಯ್ಡ್ ವರ್ಷನಲ್ಲೂ ತೊಗೊಂಡಿದ್ದಾರೆ. ಲೈವಿಗೆ ಯಾರು ಜಾಯ್ನ್ ಆಗಿದ್ದೀರಾ ಪ್ಲೀಸ್ ಒಂದು ಲೈಕ್ ಕೊಡಿ. ಸುನೀತಾ ಸಿಸ್ಟರ್, ಜಯಂತ್ ಅವ್ರು ನಿಮಗೆ ಕನೆಕ್ಟ್ ಆಗಿದ್ದಾರಂತೆ ನೋಡಿ. ತುಂಬ ಜನ ಲೈವಿಗೆ ಜಾಯ್ನ್ ಆಗ್ತಿದ್ರೆ ಅವ್ರು ಲೈಕ್ ಕೊಡ್ತಾ ಇಲ್ಲ, ಲೈಕ್ ಕೊಡಿ, ನಮಗೂ ಹೆಲ್ಪ್ ಆಗುತ್ತೆ. ಓಕೆ ಜಯಂತ್ ಅವರೇ ಕನೆಕ್ಟ್ ಆಗ್ತಾರೆ, ಒನ್ ಅವರ್ ಟೂ ಅವರ್ ಬಿಟ್ಟು ನಿಮಗೆ ಕನೆಕ್ಟ್ ಆಗ್ತಾರೆ. ಇಮಿಡಿಯೇಟ್ ಆಗಬಾರ್ದು ಅಂತ ಹೇಳ್ತಾರೆ, ಹಂಗಾಗಿ ಒನ್ ಟೂ ಅವರ್ಸ್ ಹಂಗೆ ಬಿಟ್ಟು ನಿಮಗೆ ಕನೆಕ್ಟ್ ಆಗ್ತಾರೆ. ಇವಾಗೆಲ್ಲ ಎ ಐ ಬಂದಿರೋದ್ರಿಂದ ತುಂಬಾನೇ ಕಷ್ಟ ಇದೆ ಯೂಟ್ಯೂಬರ್ದು. ಮತ್ತೆ ಎ ಐ ಚಾನಲ್ಗಳು ಮಾನಿಟೈಸೇಷನ್ ಆಗಲ್ಲ ಅಂತಿದ್ದಾರೆ, ಗೊತ್ತಿಲ್ಲ, ನಾನು ಸರಿಯಾಗಿ ನೋಡ್ಲಿಕ್ಕಾಗಿಲ್ಲ ಒನ್ ಮಂತಿಂದ. ಖಂಡಿತ ಆಗ್ತೀವಿ, ನೀವು ನಮಗೆ ಸಪೋರ್ಟ್ ಮಾಡಿದ್ದೀರ ಅಂದ್ರೆ ಮಾಡದೇ ಇರ್ತೀವ, ಖಂಡಿತ ಮಾಡ್ತೀವಿ ಜಯಂತ್ ಅವರೇ. ಯೂಟ್ಯೂಬಲ್ಲಿ ಒಬ್ರು ಒಬ್ರಿಗೆ ಸಪೋರ್ಟ್ ಮಾಡಿದ್ರೇನೆ ಬೆಳೆಯೋಕ್ಕಾಗೋದಿಲ್ಲ ಅಂದ್ರೆ ಆಗೋದಿಲ್ಲ, ಖಂಡಿತ ಆಗ್ತೀವಿ. ನನ್ನ ಲೈವಿಗೆ ಇವತ್ತು ಯಾರೆಲ್ಲ ಜಾಯ್ನ್ ಆಗಿದ್ದೀರಲ್ಲ ನಿಮ್ದೆಲ್ಲ ಒಂದೊಂದು ಕಂಪ್ಲೀಟ್ ವಿಡಿಯೋಸ್ ನೋಡ್ಬಿಟ್ಟೆ ನಾನು ಜಾಯ್ನ್ ಆಗ್ತೀನಿ ಆಯಿತಾ. ಈ ಲೈವ್ ಮುಗ್ದಾದ್ಮೇಲೆ ನೆಕ್ಸ್ಟ್ ಏನು ಕೆಲಸ ಇಲ್ಲ ನನಗೆ. ಸೊ ಇವತ್ತು ನನಗೆ ಯಾರು ಸಪೋರ್ಟ್ ಮಾಡಿದ್ದೀರಲ್ವ ಎಲ್ರದ್ದು ಒಂದೊಂದು ವಿಡಿಯೋ ನೋಡ್ತೀನಿ. Pujari files hi good evening ಅಂತಿದ್ದಾರೆ. ಬ್ರದರ್ ಗುಡ್ ಈವ್ನಿಂಗ್, ನಿಮ್ಮ ಚಾನಲ್ ಇದೆನಾ? ಇಲ್ಲೆಲ್ಲ ಹೊಸಬ್ರು ಜಾಯ್ನ್ ಆಗಿದ್ದಾರೆ ಇವತ್ತು ನನಗೆ. ಸೊ ಎಲ್ರೂ ನನಗೂ ಸಬ್ಸ್ಕ್ರೈಬ್ ಆಗಿ, ಮತ್ತೆ ಬೇರೆಯವ್ರು ಇದ್ದಾರೆ ಅವ್ರಿಗೂ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಒಬ್ರದೊಬ್ರಿಗೆ ಸಪೋರ್ಟ್ ಇದ್ರೆ ಬೇಗ ಬೆಳಿಲಿಕ್ಕಾಗುತ್ತೆ. ಚಾನಲ್ ಇದೆ ಅಂತೆ. ಓಕೆ ಓಕೆ, ನೀವು ಕನೆಕ್ಟ್ ಆಗಿ ಪೂಜಾರಿ ಬ್ರದರ್, ನಿಮಗೆ ಬೇರೆಯವರು ಕನೆಕ್ಟ್ ಆಗ್ತಾರೆ, ನಾನು ಕನೆಕ್ಟ್ ಆಗ್ತೀನಿ. ಲೈವ್ ಮುಗಿದು ಒಂದು ಟೂ ಅವರ್ಸ್ ಆದಮೇಲೆ ಕನೆಕ್ಟ್ ಆಗ್ತೀನಿ. ಸೊ ಹಾಗೆ ಒಂದು ಲೈಕ್ ಕೊಡಿ, ಲೈಕ್ ಯಾರು ಕೊಟ್ಟಿಲ್ಲ ಲೈಕ್ ಕೊಡಿ.
ಜಯಂತ್ ರಿಟರ್ನ್ ಡನ್ ಅಂತಿದ್ದಾರೆ. ಓಕೆ, ಸುನೀತಾ ಅವ್ರು ಹೋಗ್ತಿದ್ದಾರೆ. ಸುನೀತಾ ವ್ಲಾಗ್ಸ್ ಕನ್ನಡ ಅಂತ ಇದೆ. ಅವರು ಸಿಸ್ಟರ್ ತುಂಬ ಸ್ಟ್ರಗಲ್ ಮಾಡ್ತಿದ್ದಾರೆ, ಪ್ಲೀಸ್ ಅವ್ರಿಗೂ ಸಪೋರ್ಟ್ ಮಾಡಿ. ನೀವು ಅವ್ರಿಗೆ ಕನೆಕ್ಟ್ ಆಗಿ ಅವ್ರು ನಿಮ್ಮ ವಿಡಿಯೋಸ್ ನೋಡಿಬಿಟ್ಟು ಇವತ್ತು ನೈಟ್ ಒಳಗೆ ನಿಮಗೆ ಕನೆಕ್ಟ್ ಆಗ್ತಾರೆ. ಹಾಗೆ ಹೊಸಬ್ರು ಯಾರ್ಯಾರು ಜಾಯ್ನ್ ಆಗ್ತೀರಲ್ವಾ, ಪ್ಲೀಸ್ ಸಪೋರ್ಟ್ ಮಾಡಿ ಎಲ್ರಿಗೂ. ಒಬ್ರದ್ದೊಬ್ರಿಗೆ ಸಪೋರ್ಟ್ ಇದ್ರೇ ಆಗೋದು. ಇನ್ಸ್ಟಾಗ್ರಾಮಲ್ಲಿ ಫಾಲೋವರ್ಸ್ನ ಒಂದು ನೂರು ಜನ ಒಂದಿನಕ್ಕೆ ತರ್ಬೋದು, ಬಟ್ ಯೂಟ್ಯೂಬಲ್ಲಿ ಹಂಗಿಲ್ಲ. ಒಂದು ಲೈಕ್ಸ್ ಆಗಿರ್ಬೋದು, ಒಬ್ರು ಸಬ್ಸ್ಕ್ರೈಬರ್ ಆಗಿರ್ಬೋದು, ತುಂಬ ಇಂಪಾರ್ಟೆಂಟ್ ಆಗ್ತಾರೆ. ಜಾಯ್ನ್ ಆಗಿರೋರು ಒಂದು ಲೈಕನ್ನು ಕೊಡಿ. ಸೊ ತುಂಬ ಜನ ಜಾಯ್ನ್ ಆಗಿದ್ದೀರಾ, ಲೈಕ್ ನೋಡಿದ್ರೆ ಕಡಿಮೆ ಇದೆ. Tirumala Renuka join connect. Okay sister, connect ಆಗ್ತೀನಿ ನಿಮ್ಗೂ. ನೀವು ಕನೆಕ್ಟ್ ಆಗಿದ್ದೀರಾ ಅಲ್ವಾ? I think ನೀವು ತೆಲುಗು ಅನ್ಸುತ್ತೆ, ಸೊ ಕನೆಕ್ಟ್ ಆಗ್ತೀನಿ ನಿಮಗೆ. ಯಾರೆಲ್ಲ ಕನೆಕ್ಟ್ ಆಗಿದ್ದೀರಾ, ನನ್ಗೆ ಯಾರೆಲ್ಲ ಲೈವಿಗೆ ಜಾಯ್ನ್ ಆಗಿದ್ದೀರಾ, ಖಂಡಿತ ನಿಮ್ದು ಒಂದೊಂದು ವಿಡಿಯೋ ನೋಡಿಬಿಟ್ಟು ನಾನು ಕನೆಕ್ಟ್ ಆಗ್ತೀನಿ. ಸೊ ಯಾರ ಹತ್ರನಾದ್ರೂ ಏನದು ಕಂಪ್ಯೂಟರ್ ಇತ್ತು, ಅನ್ಲಿಮಿಟೆಡ್ ನೆಟ್ವರ್ಕ್ ಇತ್ತು ಅಂದರೆ ಕೆಲವೊಂದು ಲೈವ್ ಸಾಫ್ಟ್ವೇರಿಂದ ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೊತಿದ್ದಾರೆ. ಅದು ಮಾನಿಟೈಸೇಷನ್ ಕೂಡ ಆಗಿದೆ, ನೀವು ಅದನ್ನು ಮಾಡ್ಕೋಬೋದು. ಒ ಬಿ ಎಸ್ ಸಾಫ್ಟ್ವೇರಲ್ಲಿ twenty four into seven live ಹೋಗ್ತಾ ಇರುತ್ತೆ. ಅದು ಶಾರ್ಟ್ಸ್ ಅಪ್ಲೋಡ್ ಮಾಡೋದಷ್ಟೇ, ಬಟ್ ಅದರಿಂದ ತುಂಬ ಬೇಗ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ. ಆಮೇಲೆ ಆ ಚಾನಲ್ ಮಾನಿಟೈಸೇಷನ್ ಕೂಡ ಆಗಿದೆ. ಸುಮಾರಷ್ಟು ಜನ ನೋಡ್ಬೋದು ನೀವು, ನ್ಯೂಸ್ ಚಾನಲ್ ಅವರೆಲ್ಲ twenty four into seven live ಬರ್ತಿರುತ್ತಲ್ವ, ಆ ಥರ ಬರ್ತಿರುತ್ತೆ. ಸೊ ಆ ಥರ ಇತ್ತಂದ್ರೂ ಮಾಡ್ಕೋಬೋದು. ಇಲ್ಲಿ ಸಬ್ಸ್ಕ್ರೈಬರ್ ತರೋದು ಈಸಿ ಇದೆ, ಬಟ್ ವಾಚ್ ಅವರ್ ಮಾಡೋದು ತುಂಬ ಕಷ್ಟ ಇದೆ. ಕನ್ಸಿಸ್ಟೆನ್ಸಿ ಸ್ವಲ್ಪ ಹೋಯ್ತು ಅಂದರೆ ತುಂಬ ಕಷ್ಟಪಡಬೇಕು. ಪ್ಲೀಸ್ ಎಲ್ಲರೂ ಒಂದು ಒಂದು ವಿಡಿಯೋ ಕಂಪ್ಲೀಟಾಗಿ ನೋಡಿನೇ ಸಬ್ಸ್ಕ್ರೈಬ್ ಆಗಿ.
ಲೈವಿಗೆ ಜಾಯ್ನ್ ಆಗಿರೋರು ಒಂದು ಲೈಕನ್ನು ಕೊಡಿ, ತುಂಬ ಹೆಲ್ಪ್ ಆಗುತ್ತೆ ನಿಮ್ಮ ಲೈಕು. ಇವತ್ತು ಸಂಡೇ ಫ್ರೀ ಇದೆ ಅಂತೇಳಿ ಮಗಳದ್ದು ಡ್ರೆಸ್ ಸ್ಟಿಚ್ ಮಾಡ್ತಾ ಇದ್ದೆ. ಸೊ ಹಾಗೆ ನಾನು ಲೈವಿಗೆ ಟ್ರೈ ಮಾಡೋಣ ಅಂತ ಮಾಡಿದೆ. ಬಟ್ ಎಷ್ಟೊಂದು ಜನ ಜಾಯ್ನ್ ಆದ್ರಿ, ತುಂಬ thanks ಎಲ್ಲರಿಗೂ. ಯಾಕಂದರೆ ತುಂಬ ಗ್ಯಾಪ್ ಆದರೆ ಲೈವಿಗೆ ಕನೆಕ್ಟ್ ಆಗೋರು ತುಂಬ ಕಡಿಮೆ. ಆಲ್ಮೋಸ್ಟ್ ಒನ್ ಮಂತ್ ಆದಮೇಲೆ ನಾನಿದು ಮಾಡ್ತಾ ಇರೋದು. ಸೊ ಸಪೋರ್ಟ್ ಮಾಡ್ತಾ ಇದ್ರೆ ತುಂಬ thanks. Comment ಹಾಕಿ, ಕಮೆಂಟ್ ಹಾಕಿಲ್ಲ ಅಂದರೆ ನೀವು ಲೈವಿಗೆ ಜಾಯ್ನ್ ಆದ್ರೂ ನಮ್ಗೆ ಅದು ಯೂಸ್ ಇರಲ್ಲ. ಲೈವಿಗೆ ಜಾಯ್ನ್ ಆದರೂ ಒಂದು ಕಮೆಂಟು ಒಂದು ಲೈಕ್ ಕೊಟ್ರೇ ನೀವು ಜಾಯ್ನ್ ಆಗಿರೋರಿಗೆ ಯೂಸ್ ಆಗುತ್ತೆ, ಅದರ್ವೈಸ್ ಯೂಸ್ ಆಗೋದಿಲ್ಲ. ಸುಮ್ಮನೆ ಹಿಂಗೆ ಬಂದು ಹಂಗೆ ಹೋದ್ರೆ ನಿಜವಾಗ್ಲೂ ಯಾರ ಲೈವಿಗೂ ಯೂಸ್ ಆಗಲ್ಲ. ನೀವು ಸುಮ್ಮನೆ ಬಂದು ಹೋಗ್ತೀರಾ ಅಷ್ಟೇ, ನಾವು ಬಂದಿದ್ದೀವಿ ಅಂತ. ಲೈವಿಗೆ ಬಂದಿರೋರು ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಎಷ್ಟು ಫಾಸ್ಟಾಗಿ ಕಮೆಂಟ್ ಮಾಡ್ತೀರಲ್ವ, ಲೈವ್ ಮಾಡೋರಿಗೆ ಅಷ್ಟೇ ಯೂಸ್ ಆಗುತ್ತೆ. ಸೊ ನಿಮ್ಮ ಲೈವ್ ಇದ್ರೆ ನಾನು ಖಂಡಿತ ಜಾಯಿನ್ ಆಗ್ತೀನಿ. ನಾನು ಲೈವಿಗೆ ಜಾಯಿನ್ ಆಗೋಕ್ಕಾಗಿಲ್ಲ ಅಂದ್ರೂ ನಿಮ್ದು ಎಲ್ಲರದ್ದು ವೀಡಿಯೋಸ್ ಅಂತೂ ಕಂಪಲ್ಸರಿ ನೋಡ್ತೀನಿ. ವಿಡಿಯೋ ನೋಡ್ದಲ್ಲೇ ಅಂತೂ ಸಬ್ಸ್ಕ್ರೈಬ್ ಆಗಲ್ಲ. ಹೈಡಲ್ಲಿರೋರು ಬಂದು ಸಪೋರ್ಟ್ ಮಾಡಿ ಲೈವಿಗೆ. ನಿಮ್ಮ ಚಾನಲ್ ಇದ್ರೆ ಪರಿಚಯ ಮಾಡ್ಕೊಳ್ಳಿ, ಇಲ್ಲಿ ಹೊಸಬ್ರು ತುಂಬ ಜನ ಇದ್ದಾರೆ, ನಿಮಗೂ ಸಪೋರ್ಟ್ ಮಾಡ್ತಾರೆ. Like done Geetha family. ಆ ಗೀತಾ ಸಿಸ್ಟರ್ ಹೇಗಿದ್ದೀರಾ? ಸೌಂಡ್ ಬರ್ತಿಲ್ಲ, ಇವಾಗ ಕೇಳಿಸ್ತಿದೆನಾ? ನಾನು ಡ್ರೆಸ್ ಸ್ಟಿಚ್ ಮಾಡ್ತಾ ಇದ್ದೆ, ಬ್ಲೂ ಕೊಟ್ಟಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಒಂದು ತಿಂಗಳಾಯಿತು ನಾನು ವೀಡಿಯೋಸ್ ಎಲ್ಲ ಸರಿಯಾಗಿ ಮಾಡಿಬಿಟ್ಟು ಮಾಡೇ ಇಲ್ಲ, ಡೌನ್ ಆಗಿದೆ ನನ್ನ ಚಾನಲ್ ಸ್ವಲ್ಪ.
ಮಾಡ್ತೀನಿ ಮಾಡ್ತೀನಿ. ಅವಾಗಲೇ ತುಂಬ ಜನ ಇದ್ದರು, ಬರ್ತಾರೆ ಇವಾಗ. ನಾನು ಸುಮ್ಮನೆ ಸಡನ್ನಾಗಿ ಜಾಯಿನ್ ಆದೆ, ನೋಡೋಣ ಚಾನಲ್ ತುಂಬ ಹಿಂದೋಗಿದೆ ಅಲ್ವಾ, ನೋಡೋಣ ಅಂತ ಟ್ರೈ ಮಾಡೋಣ ಅಂತ ಜಾಯಿನ್ ಆದೆ. ಸ್ಟಾರ್ಟಿಂಗಲ್ಲಿ ತುಂಬ ಜನ ಬಂದರು. ಗೀತಾ ಫ್ಯಾಮಿಲಿ ಅಂತ ಇದೆ, ಸೊ ಅವ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹೇಗೆ ನಡೀತಾ ಇದೆ ಗೀತಾ ನಿಮ್ಮ ಚಾನಲ್ಲು? ಚೆನ್ನಾಗಿ ಓಡ್ತಾ ಇದೆನಾ? ಲೈವಿಗೆ ಜಾಯ್ನ್ ಆಗಿರೋರು ಒಂದು ಲೈಕ್ ಕೊಡಿ. ಎಷ್ಟೊಂದು ಜನ ಜಾಯ್ನ್ ಆಗಿದ್ದೀರಾ, ನನಗೆ ಲೈಕ್ ತುಂಬ ಕಡಿಮೆ ಬಂದಿದೆ. ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿಲ್ಲ ಅಂದರೆ ಲೈವಿಗೆ ಜಾಯ್ನ್ ಆಗಿ ಯೂಸ್ ಇರಲ್ಲ. ಹಾಂ, ಹುಷಾರಿದ್ದಿಲ್ಲ ನನಗೆ, ವೀಡಿಯೋಸ್ ಹಾಕ್ಲಿಲ್ಲ. ಥ್ರೋಟ್ ಇನ್ಫೆಕ್ಷನ್ ಆಗಿತ್ತು, ಅದು ಕಂಟಿನ್ಯೂ ಮಾತಾಡೋಕೆ ಬರ್ತಿರ್ಲಿಲ್ಲ ನನಗೆ. ಒಂದು ಒಂದೂವರೆ ತಿಂಗಳು ನಾನು ಅದು ಇದಾಗ್ಬಿಟ್ಟೆ. ಹೌದಾ, ವೀಡಿಯೋಸ್ ಹಾಕಿಲ್ವಾ? ಜಯಂತ್ ಅವ್ರದ್ದು ಚಾನಲ್ ಇದೆ ಗೀತಾ, ಅವರು ನಿಮಗೆ ಸಬ್ಸ್ಕ್ರೈಬ್ ಆಗಿದ್ದಾರೆ, ನೀವು ಆಮೇಲೆ ನೋಡ್ಬಿಟ್ಟು ಹಾಕಿ. ಅವ್ರದ್ದು ಚಾನಲ್ ಇದೆ ಅಂತೆ. ಲೈವಿಗೆ ಜಾಯ್ನ್ ಆಗಿರೋರು ಫಾಸ್ಟಾಗಿ ಕಮೆಂಟ್ ಮಾಡಿದರೆ ಲೈವಲ್ಲಿರೋರಿಗೆ ಹೆಲ್ಪ್ ಆಗುತ್ತೆ. ಪ್ಲೀಸ್ ಕಮೆಂಟ್ ಮಾಡಿ. ಅಂದರೆ ವಾಚ್ ಅವರ್ ಇನ್ಕ್ರೀಸ್ ಆಗುತ್ತೆ ಅಷ್ಟೇ, ನಮಗೆ ಎಷ್ಟು ಕಮೆಂಟ್ಸ್ ಬರುತ್ತಲ್ವ ಅಷ್ಟು ಫಾಸ್ಟಾಗಿ ವಾಚ್ ಅವರ್ ಇನ್ಕ್ರೀಸ್ ಆಗುತ್ತೆ. ಓಕೆ, ಖಂಡಿತ ಕೊಡ್ತೀನಿ ಅಂತಿದ್ದಾರೆ ಜಯಂತ್ ಅವರೇ, ಕೊಡ್ತಾರೆ ನಿಮಗೆ ಲೈವ್ ಎಂಡ್ ಆದಮೇಲೆ ಕೊಡ್ತಾರೆ. ಬಾಯ್ ಬಾಯ್ ಬಾಯ್, ಹೋಗಿ ಬನ್ನಿ ಹೋಗಿ ಬನ್ನಿ. Welcome ಅಂತಿದ್ದಾರೆ. Super super super. Watch hour ಎಷ್ಟಾಗಿದೆ ಗೀತಾ? Thank you, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ಅಷ್ಟೇನಾ ಆಗಿರೋದು? ಲೈವಿಂದ ಜಾಸ್ತಿ ಕೌಂಟ್ ಬರಬೇಕಲ್ಲ. ನಾನು ಲಾಸ್ಟ್ ಒನ್ ವೀಕಿಂದ ವಾಚ್ ಅವರ್ ಅಪ್ಡೇಟ್ ಆಗಿಲ್ಲ. ನಿಮ್ಮದು ಯಾವುದಾದ್ರೂ ಹಾಗೆ ಆಗಿದೆನಾ? ನನಗೆ ಜನ್ ಫೆಬ್ರವರಿ ಟೆಂತ್ ತೋರಿಸ್ತಾ ಇದೆ, ಅಲ್ಲಿಂದ ಈ ಕಡೆ ತೋರಿಸ್ತಾ ಇಲ್ಲ ನನಗೆ ವಾಚ್ ಅವರು, ಪೆಂಡಿಂಗ್ ಅಂತ ತೋರಿಸ್ತಾ ಇದೆ.
ಹೌದಾ? ಇಲ್ಲ, ಲೈವ್ಗಿಂತ ವೀಡಿಯೋಸ್ ಹಾಕಬೇಕು. ನಾನು ಹಾಕದೇ ಇರೋದಕ್ಕೆ ನನ್ನ ವಿಡಿಯೋ ಇಂಪ್ರೆಷನ್ನೇ ಕಡಿಮೆ ಆಗಿದೆ, ವ್ಯೂಸ್ ತುಂಬ ಕಡಿಮೆ ಬರ್ತಾ ಇದೆ. ಕರೆಕ್ಟಾಗಿ ದಿನಕ್ಕೆ ಒಂದು ಎರಡು ಮೂರು ಹಾಕಿದರೆ ಇನ್ನೊಂದು ಹದಿನೈದು ದಿನ ಬೇಕಾಗ್ಬೋದು. ಮಾಡಿ ಮಾಡಿ ಬಿಟ್ಟರೆ ತುಂಬ ಹಿಂದೋಗ್ಬಿಡುತ್ತೆ, ಮತ್ತೆ ಅದನ್ನ ಮುಂದೆ ತೊಗೊಂಬರೋ ಸಿಕ್ಕಾಪಟ್ಟೆ ಕಷ್ಟ. ನಾನಿವಾಗ ಮೂರು ನಾಲ್ಕು ದಿನದಿಂದ ಎಷ್ಟೊಂದು ಎಫರ್ಟ್ ಹಾಕ್ತಿದ್ದೀನಿ, ಅದು ಸರಿಯಾದ ಟಾಪಿಕ್ಕು ಸಿಗ್ತಾ ಇಲ್ಲ. ಅದು ಓಡ್ತಿರ್ಬೇಕಾದ್ರೇ ಮಾಡಬೇಕು ನಾವು, ಸ್ವಲ್ಪ ನೆಗ್ಲೆಕ್ಟ್ ಮಾಡಿದರೆ ಬರಲ್ಲ. Thank you Geetha, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಾ, thank you. ಮಾಡ್ತೀಯ ಇವತ್ತು ಲೈವು? ಎಷ್ಟೊತ್ತಿಗೆ ಮಾಡ್ತೀರಾ? ಲೈವ್ ಮಾಡೋದಿದ್ರೆ ಒಂದು ಮೆಸೇಜ್ ಹಾಕು, ಜಾಯ್ನ್ ಆಗ್ತೀನಿ. ಹೊಸ್ದಾಗಿ ಜಾಯ್ನ್ ಆಗಿರೋರು ಇದ್ದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಸಿಕ್ಸ್ ತರ್ಟಿಗಾ? ಹಾಂ, ಜಾಯ್ನ್ ಆಗ್ತೀನಿ ಸಿಕ್ಸ್ ತರ್ಟಿಗೆ. ಗೇಮ್ ಓವರ್ ಅಂತ ಹೇಳ್ತಿದ್ದಾರೆ. Super super super, thank you Geetha, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಾ. ಸ್ಟಾರ್ಟಿಂಗಲ್ಲಿ ತುಂಬ ಜನ ಇದ್ದರು, ಒಂದು ಹದಿನೈದು ಜನ ಇದ್ದರು, ಎಲ್ಲ ಹೊಸಬ್ರೇ ಇದ್ದರು. ಅವ್ರು ಒಂದು ಹತ್ತು ನಿಮಿಷನೂ ಇದ್ಬಿಟ್ಟು ಹೋದರು. ಟೀ ಕಾಫಿ ಇನ್ನೂ ಇಲ್ಲ. ಒಂದು ಡ್ರೆಸ್ ಸ್ಟಿಚ್ ಮಾಡೋಣ ಅಂತ ಬಂದಿದ್ದೆ ಮಗಳದು, ಮುಗೀತು, ಇನ್ನೊಂದು ಸ್ವಲ್ಪ ಇದೆ, ನೋಡೋಣ ಟ್ರೈ ಮಾಡೋಣ ಜಾಯ್ನ್ ಆಗ್ತಾರಾ ಅಂತ ಲೈವ್ ಸ್ಟಾರ್ಟ್ ಮಾಡಿದೆ. ಬಂದರು, ಚೆನ್ನಾಗಿ ಸಪೋರ್ಟ್ ಮಾಡಿದರು ಸ್ಟಾರ್ಟಿಂಗಲ್ಲಿ. ಇನ್ನೇನು ಡ್ರೆಸ್ಸು ಮುಗೀತಾ ಬಂತು, ಹಾಫ್ ಆನ್ ಅವರ್ ಆಗುತ್ತೆ, ಇನ್ನೊಂದು ಒಂಬತ್ತು ನಿಮಿಷ ಮಾಡಿದರೆ ಎಂಡ್ ಮಾಡ್ತೀನಿ.
ಪ್ಲ್ಯಾನ್ ಏನಿರಲಿಲ್ಲ ಲೈವ್ ಮಾಡೋದು, ಸುಮ್ಮನೆ ಡ್ರೆಸ್ ಸ್ಟಿಚ್ ಮಾಡ್ಬೇಕಾದ್ರೆ ಮಾಡಿದರೆ ಒನ್ ಅವರ್ ಆಗ್ತಿತ್ತು. ನಾನು ಲಾಸ್ಟಿಗೆ ಮಾಡಿದೆ, ಹಾಫ್ ಆನ್ ಅವರ್ ಆಯ್ತಷ್ಟೇ. ಸ್ಟಾರ್ಟಿಂಗಿಂದ ಆದರೆ ಒನ್ ಅವರ್ ಆಗ್ತಿತ್ತು. ವಾಚ್ ಅವರ್ ಹೇಗೆ ಚೆಕ್ ಮಾಡೋದು? ವೈ ಟಿ ಸ್ಟುಡಿಯೋದಲ್ಲಿ ವೈ ಟಿ ಸ್ಟುಡಿಯೋದಲ್ಲಿ ಅರ್ನ್ ಅಂತ ಲಾಸ್ಟಿಗೆ ಆಪ್ಷನ್ ಇರುತ್ತೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ, ನಿಮಗೆ ಅಲ್ಲೆಲ್ಲ ಆಪ್ಷನ್ಗಳು ತೋರಿಸುತ್ತೆ. ವೈ ಟಿ ಸ್ಟುಡಿಯೋ ಡೌನ್ಲೋಡ್ ಮಾಡ್ಕೊಳ್ರಿ. ನೀವು ಹೊಸಬ್ರ ಜಯಂತ್ ಅವರೇ? Okay okay Y T studio download ಮಾಡ್ಕೊಳ್ಳಿ. ಅದರಲ್ಲಿ ನಿಮಗೆಲ್ಲ ತೋರಿಸುತ್ತೆ, ವಾಚ್ ಅವರ್ ತೋರಿಸುತ್ತೆ, ಮತ್ತು ಎಷ್ಟು ಸಬ್ಸ್ಕ್ರೈಬರ್ ಆಗಿದ್ದಾರೆ, ಮತ್ತು ಯಾವ ವಿಡಿಯೋ ಎಷ್ಟು ಓಡಿದೆ ಅನ್ನೋದೆಲ್ಲ ತೋರಿಸುತ್ತೆ ಅದರಲ್ಲಿ. ಮಾಡಿ ಮಾಡಿ. ಯಾರ್ಯಾರೆಲ್ಲ ಲೈವಿಗೆ ಜಾಯ್ನ್ ಆಗಿದ್ರೆ ಒಂದು ಲೈಕ್ ಕೊಡಿ, ಹೊಸೊಬ್ರಿದ್ರೆ ನಮಗೆ ಸಬ್ಸ್ಕ್ರೈಬ್ ಆಗಿ. ಸೊ ನಿಮಗೂ ನಿಮ್ಮ ವಿಡಿಯೋಸ್ ನೋಡಿಬಿಟ್ಟೆ ಸಬ್ಸ್ಕ್ರೈಬ್ ಆಗ್ತೀವಿ, ಇಮಿಡಿಯೇಟ್ ಆಗಲ್ಲ, ಒಂದು ಟೂ ತ್ರೀ ಅವರ್ಸ್ ಬಿಟ್ಬಿಟ್ಟು ಆಗ್ತೀವಿ. ಗೀತಾ ಫ್ಯಾಮಿಲಿ davanagere.
ಮಾಡಿ ಮಾಡಿ. ಟೂ ಪಾಯಿಂಟ್ ನೈನ್ ಇದೆ, ಸೊ ಆಗುತ್ತೆ. ಹೊಸ ಚಾನಲ್ ಅಲ್ವಾ? ಕಂಟಿನ್ಯೂ ಆಗಿ ವಿಡಿಯೋ ಹಾಕ್ತಾಯಿರಿ, ಖಂಡಿತ ವಾಚ್ ಅವರ್ ಬೇಗ ಇನ್ಕ್ರೀಸ್ ಆಗುತ್ತೆ. ಬಟ್ ಸ್ಟಾಪ್ ಮಾಡಿದರೆ ಮತ್ತೆ ಅದನ್ನು ವಾಪಸ್ ತೊಗೊಂಬರೋದಕ್ಕೆ ತುಂಬ ಕಷ್ಟಪಡಬೇಕು. ಡೈಲಿ ಒಂದು ಎರಡು ವಿಡಿಯೋ ಹಾಕ್ತಾಯಿದ್ರೆ ವಾಚ್ ಅವರ್ ಬೇಗ ಬರುತ್ತೆ. ಮತ್ತು ಲೈವ್ ಆಪ್ಷನ್ ಇದ್ದರೆ ಲೈವಿಂದನೂ ಬರುತ್ತೆ. ಬಟ್ ಎಲ್ಲ ವಾಚ್ ಅವರು ಲೈವಿಂದನೇ ಕಂಪ್ಲೀಟ್ ಮಾಡಿಕೊಂಡ್ರೆ ಆಮೇಲೆ ವೀಡಿಯೋಸ್ಗೆ ವ್ಯೂಸೇ ಬರಲ್ಲ. ವಿಡಿಯೋ ಪ್ಲಸ್ ಲೈವ್ ಎರಡೂ ಇದ್ದರೆ ಅಷ್ಟೇ ಆಗೋದು. ಇನ್ನೊಂದು ತ್ರೀ ಮಿನಿಟ್ಸ್ ಇದೆ, ಬೇಗ ಬೇಗ ಕಮೆಂಟ್ ಮಾಡಿಬಿಡಿ, ಲೈವ್ ಎಂಡ್ ಮಾಡ್ತೀನಿ. ಸೊ ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ ತುಂಬ thanks. ನಿಮ್ಮ ವಿಡಿಯೋಸ್ ನೋಡಿನೂ ಸಪೋರ್ಟ್ ಮಾಡ್ತೀನಿ. ಹೊಸ್ದಾಗಿ ಏನಾದರೂ ಕನೆಕ್ಟ್ ಆಗಿದ್ದರೆ ಸೊ ನಿಮಗೂ ಕನೆಕ್ಟ್ ಆಗ್ತೀನಿ.
ಯಾರೆಲ್ಲ ಲೈವಿಗೆ ಬಂದು ಜಾಯ್ನ್ ಆಗಿ ಸಪೋರ್ಟ್ ಮಾಡಿದಿರೋ ತುಂಬ thanks ಎಲ್ಲರಿಗೂ. ಸೊ ಇನ್ನೊಂದು ಟೂ ಮಿನಿಟ್ಸ್ ಇದೆ. ಲೈವಲ್ಲಿರೋರು ಬೇಗ ಕಮೆಂಟ್ ಮಾಡಿ, ಹಾಗೆ ಲೈಕ್ ಕೊಡಿ, ಹೆಲ್ಪ್ ಆಗುತ್ತೆ. ಹಾಯ್ ಹಾಯ್, ಲೈವಲ್ಲಿರೋರು ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಇಷ್ಟೊತ್ತು ಯಾರೆಲ್ಲ ಲೈವಿಗೆ ಸಪೋರ್ಟ್ ಮಾಡಿದ್ರು ತುಂಬ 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 thanks. So ಹೊಸಬ್ರು ಯಾರೆಲ್ಲ ಕನೆಕ್ಟ್ ಆಗಿದ್ರು ಖಂಡಿತ ನಿಮಗೂ ಕನೆಕ್ಟ್ ಆಗ್ತೀನಿ, ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ ಇಷ್ಟೊತ್ತು ಸಪೋರ್ಟ್ ಮಾಡಿದ್ದಕ್ಕೆ. ಸೊ ಪ್ಲ್ಯಾನ್ ಇರಲಿಲ್ಲ, ಸಡನ್ನಾಗಿ ಜಾಯ್ನ್ ಆದೆ. ಸೊ ಹಾಗಾಗಿ ತರ್ಟಿ ಮಿನಿಟ್ಸ್ ಮಾತ್ರ ಲೈವ್ ಮಾಡಿದೆ. ಸೊ ನಾಳೆ ಒನ್ ಅವರ್ ಲೈವ್ ಮಾಡ್ತೀನಿ.